ಈ ದಿನದ ಮುಖ್ಯಾಂಶಗಳು. ಮಂಡ್ಯದಲ್ಲಿ ಅಕ್ಕಿ ಲೂಟಿ ಶಾಕ್, ಪಡಿತರ ಗೋದಾಮಿಗೆ ದುಷ್ಕರ್ಮಿಗಳ ದಾಳಿ. ಪಡಿತರ ಅಕ್ಕಿಯನ್ನು ಲೂಟಿ ಮಾಡಿದ ದುಷ್ಕರ್ಮಿಗಳು. ಮಂಡ್ಯ ನಗರದ ಮಳವಳ್ಳಿ ರಸ್ತೆಯಲ್ಲಿರುವ ಆಹಾರ ಮತ್ತು ನಾಗರಿಕ ಸರಬರಾಜು ನಿಗಮದ ಪಡಿತರ ಗೋದಾಮಿನಲ್ಲಿ ಸೋಮವಾರ ರಾತ್ರಿ ಬೃಹತ್ ಕಳ್ಳತನ ನಡೆ ನಡೆದಿದೆ. ಇಪ್ಪತ್ತೈದು ವರ್ಷದ ಯುವತಿಯಿಂದಲೇ ಎಂಡಿಎಂಎ ಸಾಗಾಟ, ಬೆಚ್ಚಿ ಬಿದ್ದ ಪೊಲೀಸರು. ಇಪ್ಪತ್ತೈದು ವರ್ಷ ಯುವತಿಯಿಂದ ಡ್ರಗ್ಸ್ ಮಾರಾಟ. ಕರಿಪುರ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ july ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೈದರ ರಾತ್ರಿ ನಡೆದ ಒಂದು ಪ್ರಮುಖ ಘಟನೆ ಇದು. ಸುಮಾರು ಇಪ್ಪತ್ತೈದು ವರ್ಷದ ಯುವತಿಯೊಬ್ಬಳು ಸೇರಿದಂತೆ ನಾಲ್ವರು ವ್ಯಕ್ತಿಗಳನ್ನು ಸುಮಾರು ಒಂದು ಕಿಲೋಗ್ರಾಂ ಎಂಡಿಎಂಎ ಜೊತೆಗೆ ಕರಿಪುರ್ ಪೊಲೀಸರು ಬಂಧಿಸಿದ್ದಾರೆ. ಇತಿಹಾಸದ ನಾಣ್ಯಗಳ ಬಗ್ಗೆ ಮಕ್ಕಳಿಗೆ ಅರಿವು ಮೂಡಿಸುತ್ತಿದ್ದೇವೆ.
ನಾವು ಮೂವತ್ತೈದು ವರ್ಷಗಳಿಂದ ಈ ಹವ್ಯಾಸಗಳನ್ನು ಇಟ್ಟುಕೊಂಡಿದ್ವು. ರಿಟೈರ್ಡ್ ಆದ ಮೇಲೆ ಇಂದಿನ ಪೀಳಿಗೆ ಜನಕ್ಕೆ ನಮ್ಮ ಪೂರ್ವಜರ ಕಾಲದಿಂದ ನಾಣ್ಯಗಳು, ನೋಟುಗಳು ಅವೆಲ್ಲ ಪ್ರದರ್ಶನ ಆಗ್ಲಿ ಅಂತ ಹೇಳ್ಬಿಟ್ಟು ಈ ಕಾರ್ಯಕ್ರಮವನ್ನು ತಗೊಂಡಿದ್ವಿ.
ಹಳೆ ನಾಣ್ಯಗಳು ಹಾಗೂ ವಿದೇಶಿ ನೋಟುಗಳನ್ನು ನೋಡಿ ಖುಷಿಪಟ್ಟ ವಿದ್ಯಾರ್ಥಿಗಳು.
ನನ್ಗೆ ಈ ಕಾಯಿನ್ಗಳನ್ನೆಲ್ಲ, ಹಳೆ ಕಾಲದ ಕಾಯಿನ್ಗಳೆಲ್ಲ ನೋಡಿ ಖುಷಿ ಆಯ್ತು. ಈ ಆವಾಗ ಒಂದ್ ಒಂದ್ ಪೈಸಾ ಕಾಯಿನ್ ಯಾವ್ದು, ಆಮೇಲೆ ಹತ್ತು ರೂಪಾಯಿ ಕಾಯಿನ್ ಯಾವ್ದು ಅಂತ ನಂಗೆ ಸಹ ಗೊತ್ತಿರ್ಲಿಲ್ಲ. ಈಗ ಇದನ್ನೆಲ್ಲ ನೋಡಿ ತುಂಬಾ ಖುಷಿ ಆಯ್ತು.
ವಾಸವಿ ವಿದ್ಯಾನಿಕೇತನ ಸಂಸ್ಥೆಗೆ ಶಹಬಾಸ್ ನೀಡಿದ ವೀಕ್ಷಕರು.
ಇಲ್ಲಿ ಫಸ್ಟ್ ಆಗಿ ಈ ನಮ್ಮೂರ್ನಲ್ಲಿ ಕನಿಕಾ ಮಹಲ್ನಲ್ಲಿ ಇದೇ ಫಸ್ಟ್ ಟೈಮ್ ಮಾಡಿರೋದು. ನಾಣ್ಯದ ಪ್ರದರ್ಶನ ಅಂತ ಮಾಡಿದ್ದಾರೆ. ನಮ್ಮ ಮಕ್ಳು ಎಲ್ಲಾ ಸ್ಕೂಲ್ ಮಕ್ಳು ಬಂದ್ ನೋಡ್ತಾ ಇದಾರೆ, ನಾವುಗಳು ನೋಡ್ತಾ ಇದೀವಿ. ತುಂಬಾ ಹಳೆ ಕಾಲದ್ದೆಲ್ಲ ಇಟ್ಟಿದ್ದಾರೆ, ತುಂಬಾ ಖುಷಿ ಆಯ್ತು ನಮ್ಗೆ.
ಸಿದ್ದರಾಮಯ್ಯನವರೇ, ಸಣ್ಣ ವ್ಯಾಪಾರಿಗಳ ಜೀವನದಲ್ಲಿ ಆಟವಾಡಬೇಡಿ ಎಂದ ವಾಟಾಳ್ ನಾಗರಾಜ್.
ಕಾರಣ ಏನು? ಗ್ಯಾರಂಟಿಗೆ ಗ್ಯಾರಂಟಿ ಉಳಿಬೇಕಾ? ಒಂದ್ ಕಡೆ ಗ್ಯಾರಂಟಿ ಹೇಳೋದು, ಮತ್ತೊಂದ್ ಕಡೆ ಅದೇ ಗ್ಯಾರಂಟಿ ಯಾರಿಗ ಅನುಕೂಲ ಆಗ್ತಾ ಇದೆ ಆ ಜನರ ಮೇಲೆ ಇವತ್ತು ತೆರಿಗೆ ಹಾಕ್ತಾ ಇದ್ದೀರಿ. ಸಿದ್ದರಾಮಯ್ಯನವರು ಹಾಕಿರೋಷ್ಟು ತೆರಿಗೆ ಬಹುಶಃ ಯಾವತ್ತೂ ಆಗಿರ್ಲಿಲ್ವೇನೋ ಅಂತ ತೆರಿಗೆ ಎಲ್ಲದರ ಮೇಲೂ ಹಾಕ್ಬಿಟ್ರು.
ಎಂ ರಾಮುರವರ ಹೋರಾಟದ ಸಾಧನೆಯ ಬದುಕನ್ನು ಗುರುತಿಸಿ ಅವರ ಹೆಸರಿನಲ್ಲಿ ವೃತ್ತವನ್ನು ಸ್ಥಾಪಿಸಿದ ರೈತ ಸಂಘ. ರಾಮನಗರ ಜಿಲ್ಲಾಸ್ಪತ್ರೆ ಮೇಲೆ ಲೋಕಾಯುಕ್ತರ ದಿಢೀರ್ ದಾಳಿ. ಲೋಕಾಯುಕ್ತರ ದಿಢೀರ್ ದಾಳಿ ರಾಮನಗರ ಜಿಲ್ಲಾ ಆಸ್ಪತ್ರೆಯ ಮೇಲೆ. ಅಲ್ಲಿನ ಸಿಬ್ಬಂದಿ ವರ್ಗದವರು ಲೋಕಾಯುಕ್ತರನ್ನು ನೋಡಿ ಬೆರಗಾಗಿ ನಿಂತರು. ಗಾಳಿ ಬೆಳಕಿಲ್ಲದೆ ಅಮಾನುಷವಾಗಿ ಕಸಾಯಿಖಾನೆಗೆ ಸಾಗಿಸುತ್ತಿದ್ದ ಗೋವುಗಳ ರಕ್ಷಣೆ. ಮಳವಳ್ಳಿ ಸಂತೆಯಲ್ಲಿ ಖರೀದಿ ಮಾಡಿ ಕೆಎ ಹನ್ನೊಂದು ಸಿ ಎಪ್ಪತ್ತೊಂಬತ್ತು ಐವತ್ತೇಳು ನೋಂದಣಿ ಸಂಖ್ಯೆಯ ಮಹೇಂದ್ರ ಗೂಡ್ಸ್ ವಾಹನದಲ್ಲಿ ಸೂಕ್ತ ಗಾಳಿ ಬೆಳಕು ಇಲ್ಲದಂತೆ ಅಮಾನುಷವಾಗಿ ಮತ್ತು ಅತ್ಯಂತ ಕ್ರೂರವಾಗಿ ತುಂಬಿಕೊಂಡು ಚನ್ನಪಟ್ಟಣದ ಕಸಾಯಿಖಾನೆಗೆ ಅಕ್ರಮವಾಗಿ ಸಾಗಿಸಲಾಗುತ್ತಿದ್ದ ಆರು ಗೋವುಗಳನ್ನು ಚನ್ನಪಟ್ಟಣ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ರಕ್ಷಣೆ ಮಾಡಲಾಗಿದೆ.